Hi friends, welcome to my channel. Friends, ಇದನ್ನು ನಾವು ಚಿರೋಟಿ ಮಾಡೋದು ಹೇಗೆ ಅಂತ ನೋಡೋಣ. ಭಾಳ ಈಸಿ ಇದು, ಜಾಸ್ತಿ ಏನು ಪದಾರ್ಥಗಳು ಕೂಡ ಬೇಕಾಗಲ್ಲ. ನೋಡಿ, ಈಗ ಮೈದಾ ಹಿಟ್ಟು ಕಲಸಿಟ್ಟಿದ್ದೆ ನಾನು. ಇವಾಗ ಅದನ್ನು ಹೇಗೆ ಮಾಡೋದು ಅಂತ ನೋಡ್ತೀನಿ, ನೋಡೋಣ. ನೋಡಿ, ಹದವಾಗಿ ಈಗ ನಾನು ಸ್ವಲ್ಪ ಆಯಲ್ಲು ತುಪ್ಪನ ಕರಗಿಸಿ ಅದನ್ನು ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಇದು ತುಪ್ಪ, ನಂದಿನಿ ತುಪ್ಪ. ನೋಡಿ, ಈಗ ಒತ್ತಿಟ್ಬಿಟ್ಟು ಈ ರೀತಿ ಅದಕ್ಕೆ ತುಪ್ಪ ಸವರ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಒತ್ತಿಟ್ಟಿರೋ ನೋಡಿ, ಇದಕ್ಕೂ ಮೇಲೆ ಇದ್ರ ಮೇಲೇನೂ ಕೂಡ ನಾವು ತುಪ್ಪ ಕರಗಿಸಿ ಇಟ್ಟಿರೋ ತುಪ್ಪನ ಹಾಕೊಳ್ಳೋಣ. ಎಲ್ಲ ಒಂದು ಕಡೆಯಿಂದ ಸವರೋಣ. ಇದು ಲೇಯರ್ ಲೇಯರ್ ಬರುತ್ತೆ. ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಲೇಯರ್ ಲೇಯರ್ ಹಿಂಗೆ ಹಾಕಬೇಕು, ತುಪ್ಪ ಸವರೋದು ಮತ್ತು ಅದ್ರ ಮೇಲೆ ಹಾಕೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಎಲ್ಲ ಒತ್ತಿ ಇಟ್ಕೊಬಿಟ್ಟು ಈ ರೀತಿ ತುಪ್ಪ ಸವರಿ ಅದಕ್ಕೆ ಒಂದ್ರ ಮೇಲೆ ಒಂದು ಲೇಯರ್ ಲೇಯರಾಗಿ ಹಾಕ್ಕೊಂಡೋದು ತುಂಬ ಈಸಿ. ನೀರು, ಮೈದಾ ಮತ್ತು ಸಾಲ್ಟ್ ಹಾಕಿ ನಾನು ಅದನ್ನು ಕಲಸಿಟ್ಟಿದ್ದೆ. ಈಗ ನೋಡಿ, ಎಲ್ಲ ಒಂದು ಕಡೆಯಿಂದ ಅದನ್ನು ಮಡ್ಚ್ಕೊಬರ್ಬೇಕು. ಇವಾಗ ನೋಡಿ, ಹಿಂಗೆ ನಿಧಾನವಾಗಿ ಮ ಎಲ್ಲನೂ ಮಡಚಬೇಕು. ಈ ಮಡ್ಚಿದು ಉಂಡೆಯೊಂದು ಉದ್ದಕ್ಕೆ ಬರುತ್ತೆ. ಕಟ್ ಮಾಡ್ಬೇಕು ಇದನ್ನು ಚಾಕಲ್ಲಿ. ನೋಡಿ, ಹಿಂಗೆ ಏನು ಹೆಚ್ಚು ಪದಾರ್ಥಗಳು ಕೂಡ ಬೇಕಾಗಲ್ಲ. ಈ ರೀತಿ ಕಟ್ ಮಾಡಿ ಎಲ್ಲ ಇಟ್ಕೊಂಡು ನೀವು ಕೂಡ ಮನೇಲಿ ಮಕ್ಕಳು ಇಷ್ಟಪಡ್ತವೆ, ಹಬ್ಬ ಹರಿದಿನಗಳಲ್ಲಿ ಮಾಡಿಕೊಡಿ, ರಜೆಗಳಲ್ಲೆಲ್ಲ. ನೋಡಿ, ಇದನ್ನು ನೋಡಿ ನೋಡಿ ಇವಾಗ ನೋಡಿ ಎಲ್ಲನೂ ಇಟ್ಟಿದ್ದೀನಲ್ಲ, ಇದು ಲೇಯರ್ ಲೇಯರ್ ಥರ ಬರುತ್ತೆ. ಇದನ್ನು ಒತ್ತಬೇಕು ಮತ್ತೆ. ನೋಡಿ, ಈಗ ಒತ್ತಿ ಬೇಯಿಸಿಟ್ಟಿದ್ದೀನಿ. ಎಲ್ಲ ಒತ್ತಿ ಇಟ್ಕೊಂಡು ಅದೆಲ್ಲ ಬೇಯಿಸಿಟ್ಟಿದ್ದೀನಿ. ನೋಡಿ, ಇಷ್ಟು ಬೇಯಿಸಿದ್ದೀವಿ. ಅದನ್ನು ಬೇಯಿಸೋದನ್ನು ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ ನಾನು. ಹಾಗಾಗಿ ಬೆಂದ ಎಲ್ಲ ಬೆಂದಿತ್ತಲ್ಲ ಚಿರೋಟಿಗಳು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊತೀನಿ. ಕಡಿಮೆ ಸಮಯದಲ್ಲಿ ಒಳ್ಳೆ ಚೆನ್ನಾಗಿರೋದು, ಒಂದು ಒಳ್ಳೆ ಕಡಿಮೆ ಪದಾರ್ಥದಿಂದ ನಾವು ಕಡಿಮೆ ಪದಾರ್ಥದಿಂದ ಬೇಗ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ, ಮಂದ ತಿಕ್ಕಾಗಿ ಬರುತ್ತೆ. ಇದಕ್ಕೆ ಪುಡಿ ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನು ನಾವು ಉದುರಿಸ್ಕೊಂಡಿರೋದು.
ನೋಡಿ ಎಷ್ಟೊಂದು ಮಾಡಿದ್ದೀವಿ ಊರಲ್ಲಿ. ಊರಿಗೆ ಹೋಯ್ದ್ವಲ್ಲ, ಹಾಗಾಗಿ ಊರಲ್ಲಿ ಮಾಡಿರೋದು. ತುಂಬ ಟೇಸ್ಟಿಯಾಗಿರುತ್ತೆ. ವಾವ್, ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಂದ ಮಂದಕ್ಕೆ. Thank you friends, thank you very much.